ಗಣಪು ಗೌಡ ಅವರಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಸನ್ಮಾನ. ಕರ್ನಾಟಕ ಜಾನಪದ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಸುಗ್ಗಿ ಕುಣಿತ ಕಲಾವಿದ ಕರ್ಕಿ ಶೀಕಾರದ ಗಣಪು ಗೌಡ ಅವರನ್ನು ಕನ್ನಡ ಸಾಹಿತ್ಯ ಪರಿಷತ್ತು ಹೊನ್ನಾವರ ತಾಲೂಕು ಘಟಕದ ವತಿಯಿಂದ ಸಾಧಕರ ಮನೆಗೆ ಸಾಹಿತ್ಯ ಪರಿಷತ್ತು ಕಾರ್ಯಕ್ರಮದಡಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷ ಎಸ್ಎಚ್ ಗೌಡ ಮಾತನಾಡಿ, ದೇಶದ ವಿವಿಧ ಭಾಗಗಳಿಗೆ ಹೋಗಿ ಸುಗ್ಗಿ ಪ್ರದರ್ಶನ ನೀಡಿರುವ ಗಣಪು ಗೌಡ ಅವರ ಸಾಧನೆ ಮಹತ್ವಪೂರ್ಣವಾದುದು. ಅವರಿಗೆ ಸಾಹಿತ್ಯ ಪರಿಷತ್ತಿನಿಂದ ಗೌರವವನ್ನು ಸಲ್ಲಿಸಲಾಗುತ್ತಿದೆ. ಅವರಿಗೆ ಇನ್ನೂ ಹೆಚ್ಚಿನ ಸ್ಥಾನಮಾನಗಳು ಸಿಗುವಂತಾಗಲಿ ಎಂದರು. ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿ ಎಚ್ಎಂ ಮಾರುತಿ ಮಾತನಾಡಿ, ಕಲಾವಿದ ಗಣಪು ಗೌಡ ಅವರು ದೇಶಾದ್ಯಂತ ಈ ನೆಲದ ಸುಗ್ಗಿ ಕುಣಿತವನ್ನು ಪರಿಚಯಿಸಿದ ಕಲಾವಿದರು. ಹೊಸ ಯುವಕರಿಗೆ ಈ ಕಲೆಯನ್ನು ಕಲಿಸುವ ಮೂಲಕ ಸುಗ್ಗಿ ಕುಣಿತದ ಕಲೆಯನ್ನು ಮುಂದುವರಿಸುವ ಮಹತ್ಕಾರ್ಯ ಮಾಡುತ್ತಿದ್ದಾರೆ. ಇವರಿಗೆ ಪ್ರಶಸ್ತಿ ದೊರೆತಿರುವುದು ಜಾನಪದ ಕಲೆಗೆ ನಿಜವಾಗಿ ಸಂದ ಗೌರವವಾಗಿದೆ ಎಂದರು. ಪರಿಷತ್ತಿನ ಸದಸ್ಯರಾದ ಜನಾರ್ದನ್ ಕಾಣಕೋಣಕರ, ಮಾಸ್ತಿಗೌಡ, ಮಹೇಶ್ ಭಂಡಾರಿ, ಕೇಶವ್ ಶೆಟ್ಟಿ, ಸಾಧನಾ ಬರ್ಗಿ, ಮೀನಾ ಗೌಡ ಅವರು ಗಣಪುಗೌಡ ಅವರನ್ನು ಅಭಿನಂದಿಸಿ ಮಾತನಾಡಿದರು. ಗಣಪುಗೌಡ ಅವರ ಕುಟುಂಬದ ಸದಸ್ಯರು ಇದ್ದರು.